Darshan ಜೊತೆಗಿನ ಸಂಬಂಧಕ್ಕೆ pavithra gowda 10 ವರ್ಷಗಳ ಬಂಧ ಅನ್ನೋ ಹೆಸರು ಕೊಟ್ಟಿದ್ದಾರೆ. ಆದರೆ ಈ ವಿಚಾರ darshan ಪತ್ನಿ ವಿಜಯಲಕ್ಷ್ಮಿಗೆ ತೀವ್ರ ಬೇಸರವನ್ನುಂಟು ಮಾಡಿದ್ದು, ಸೋಷಿಯಲ್ ಮೀಡಿಯಾದಲ್ಲೇ ಪವಿತ್ರ ಗೌಡಗೆ ಲೆಫ್ಟ್ ರೈಟ್ ತೆಗೆದುಕೊಂಡಿದ್ದಾರೆ. pavithra gowda ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ darshan ಜೊತೆಗಿರುವ ಫೋಟೋಗಳ ರೀಲ್ಸ್ ಮಾಡಿ ಹಂಚಿಕೊಂಡಿದ್ದು, ದಶಕ ಕಳೆದಿದೆ, ಸಾಗುವುದು ಇನ್ನೂ ದೂರ ಇದೆ, ಈ ಸಂಬಂಧಕ್ಕೆ 10 ವರ್ಷ ಧನ್ಯವಾದ ಎಂದು darshan Thoogudeep ಹಾಗೂ ಪುತ್ರಿ ಖುಷಿ ಗೌಡರನ್ನ ಟ್ಯಾಗ್ ಮಾಡಿದ್ದು, ಈ ಪೋಸ್ಟ್ನಿಂದ darshan ಪತ್ನಿ ವಿಜಯಲಕ್ಷ್ಮಿ ಕೆರಳಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪವಿತ್ರ ಗೌಡರನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದು, pavithra gowda ಸಂಜಯ್ ಸಿಂಗ್ ಎಂಬುವವರ ಜೊತೆಗಿರುವ ಫೋಟೋಗಳನ್ನ ಹಂಚಿಕೊಂಡಿದ್ದು, ಖುಷಿ ಗೌಡ ಸಂಜಯ್ ಹಾಗೂ pavithra gowda ಅವರ ಮಗಳು. ನನ್ನ ಕುಟುಂಬದ ಹಿತದೃಷ್ಟಿಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತುವ ಸಮಯ ಬಂದಿದೆ, ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಬರೆದುಕೊಂಡಿದ್ದಾರೆ. ಸದ್ಯ ಇದರಿಂದ ತೀವ್ರ ಮುಜುಗರಕ್ಕೊಳಗಾಗಿರುವ darshan Kaatera ಸಕ್ಸಸ್ ಪಾರ್ಟಿಯನ್ನೇ ಕೊನೆ ಕ್ಷಣದಲ್ಲಿ ರದ್ದು ಮಾಡಿದ್ದಾರೆ. ಆದರೆ 10 ವರ್ಷಗಳ ಸಂಬಂಧ ಅಂತ pavithra gowda ಅವರೇ ಹೇಳಿಕೊಂಡಿದ್ದು, 10 ವರ್ಷಗಳಲ್ಲಿ ಯಾವತ್ತೂ pavithra gowda ತಮ್ಮ ಹಾಗೂ darshan ನಡುವಿನ ರಿಲೇಶನ್ಶಿಪ್ ಬಗ್ಗೆ ಮಾತನಾಡಿಲ್ಲ. ಆಗಾಗ್ಗೆ darshan ಸಿನಿಮಾ ಶೂಟಿಂಗ್ ಸೆಟ್ನಲ್ಲಿ ಕಾಣಿಸಿಕೊಂಡು ಗಾಸಿಪ್ಗೆ ಕಾರಣವಾಗಿದ್ದು ಬಿಟ್ರೆ ಎಲ್ಲೂ ತಾವು ನೇರವಾಗಿ darshan ಜೊತೆಗಿನ ಫೋಟೋಗಳನ್ನ ಶೇರ್ ಮಾಡಿರಲಿಲ್ಲ. ಆದ್ರೀಗ ಕಳೆದ ಕೆಲ ದಿನಗಳಿಂದ ಮೇಲಿಂದ ಮೇಲೆ darshan ಜೊತೆಗಿನ ಮತ್ತು ತನ್ನ ಮಗಳ ಜೊತೆ darshan ಇರುವ ಫೋಟೋಗಳನ್ನ ಹಂಚಿಕೊಳ್ಳೋದ್ರ ಮೂಲಕ ತಮ್ಮ ರಿಲೇಶನ್ಶಿಪ್ ಅನ್ನ ಅಧಿಕೃತಗೊಳಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಹಿಂದೆ ಬೇರೆನೇ ಉದ್ದೇಶ ಇದೆ ಅನ್ನೋದು darshan ಆಪ್ತವರ್ಗದ ಮಾತು. ಹೌದು, ಸದ್ಯ darshan pavithra gowda ಅವರಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ತಮ್ಮ ಪತ್ನಿ ಮತ್ತು ಮಗನೊಂದಿಗೆ ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದಾರೆ. ಇದರಿಂದ ಫ್ರಸ್ಟ್ರೇಟ್ ಆಗಿರೋ ಪವಿತ್ರ ತಮ್ಮ ಮತ್ತು darshan ಅವರ ಖಾಸಗಿ ಫೋಟೋಗಳನ್ನ ಹಂಚಿಕೊಂಡು ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು ಆರೋಪ. ಆದ್ರೆ ಈಗ darshan ಬೆನ್ನಿಗೆ ಪತ್ನಿ ವಿಜಯಲಕ್ಷ್ಮಿ ನಿಂತಿದ್ದು, pavithra gowda ಅವರ ನೈತಿಕತೆಯ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ದನಿ ಎತ್ತಿದ್ದಾರೆ.